ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಅದರಲ್ಲೂ ಸ್ತ್ರೀಯರಿಗೆ ವಿಶೇಷವಾದ ಮಾನ್ಯತೆ ಸಿಗುತ್ತೆ. ಬೇರೆ ಅವರ ಕೆಲಸವನ್ನು ನಿಮಗೆ ನಿಮ್ಮ ಜವಾಬ್ದಾರಿಯನ್ನು ಗಮನಿಸಿ, ನಿಮ್ಮ ಚಾಣಕ್ಯತೆ ಗಮನಿಸಿ ನಿಮಗೆ ತಂದು ಕೊಡ್ತಾರೆ. ಆ ಥರದೊಂದು ಕೌಶಲ್ಯ ಚೆನ್ನಾಗಿದೆ, ಒಳ್ಳೆಯ ಫಲ, ಕೆಲಸದಲ್ಲಿ ವಿಶೇಷ ಫಲ. ಇನ್ನು ಈ ದಿವಸ ಲಾಭದಾಯಕವಾಗಿದೆ. ವ್ಯವಹಾರದಲ್ಲಿ ತುಂಬ ಲಾಭ ಇದೆ. ಹೋಟೆಲ್ ಇಂಡಸ್ಟ್ರಿಯವರಿಗೆ ತುಂಬ ವಿಶಿಷ್ಟವಾದ ಲಾಭ ಕಾಣ್ತೀರಾ ಈ ದಿವಸ. ಬೇಕರಿ ಅಥವಾ ಇನ್ಯಾವುದೋ ಒಂದು ಸಿಹಿ ಪದಾರ್ಥ ಅಂತೂ ತಿನಿಸಿನ ಪದಾರ್ಥಗಳ ಆ ಎಲ್ಲ ವ್ಯವಹಾರ ಚಟುವಟಿಕೆಯಲ್ಲಿ ಲಾಭ ಇದೆ. ಈ ದಿವಸ ಎಲ್ಲ ಒಂದು ರೀತಿಯ ಮಿತ್ರರ ಸಹಕಾರ, ಮನೆ ಮನೆಯಲ್ಲಿ ಒಡನಾಟ ಚೆನ್ನಾಗಿರತಕ್ಕಂಥದ್ದು ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ ಮಾಡಿ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಮಾಂದಿ ಉದಯ ಆದರೆ ವೃತ್ತಿಯಲ್ಲಿ ತೊಡಕುಗಳು, ತೊಂದರೆಗಳು ಉಂಟಾಗುತ್ತೆ. ಅವಕಾಶ ತಪ್ಪು ಹೋಗ್ತಕ್ಕಂಥದ್ದು, ಇರ್ತಕ್ಕಂಥದ್ದನ್ನೇ ಉಳಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂಥದ್ದು, ಇಂಥದ್ದೆಲ್ಲ ಪರಿಸ್ಥಿತಿ ಬಂದ್ಬಿಡುತ್ತೆ. ಕೆಲಸದಲ್ಲಿ ಕಷ್ಟ, ನಷ್ಟ, ವ್ಯಥೆ, ನೋವು ಈ ಥರದ್ದೆಲ್ಲ ಇದೆ. ಈ ದಿವಸ ತುಂಬ ಆಪ್ತರಿಂದಲೂ ಮನಸ್ಸಿಗೆ ಬೇಸರ ಆಗ್ಬಿಡುತ್ತೆ, ದೂರ ಆಗ್ಬಿಡ್ತಾರೆ. ಆ ಥರದ್ದೊಂದು ಘಟನೆ ನಡೆಯುತ್ತೆ. ಸಂಗಾತಿಯ ಸಹಕಾರ ಚೆನ್ನಾಗಿದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ತಪ್ಪದೇ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಧನುರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ಹಾಲು, ಹೈನು, ವಸ್ತ್ರ ಇಂಥ ವ್ಯಾಪಾರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ವಿಶೇಷವಾದ ಲಾಭ ಕಾಣ್ತೀರ. ಸ್ತ್ರೀಯರಿಗೆ ಲಾಭದಾಯಕವಾಗಿದೆ. ಹಿರಿಯ ಅಕ್ಕಂದ್ರಿಂದ, ದೊಡ್ಡಮ್ಮ ಇಂಥವರಿಂದ ಅನುಕೂಲ ಆಗುತ್ತೆ, ಒಳ್ಳೆಯ ಸಲಹೆ ಸಿಗುತ್ತೆ, ಅವರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಕೆಲಸದಲ್ಲೂ ಅಷ್ಟೇ ಏನು ಅಂತ ತೊಡಕಿಲ್ಲ, ಆತಂಕ ಬೇಡ. ಈ ದಿವಸ ತಂದೆ ಮಕ್ಕಳನ್ನು ನೋಡಿ ಅಸಮಾಧಾನ ಇದೆ, ತಪ್ಪದೇ ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಅನುಕೂಲ, ಸ್ತ್ರೀಯರಿಂದ ಸಹಕಾರ ಸಿಗುತ್ತೆ, ಒಂದು ಮಾನ್ಯತೆ ಸಿಗುತ್ತೆ, ಕೆಲಸ ವಿಚಾರಗಳಲ್ಲಿ ಅನುಕೂಲ ಇದೆ. ಮನೆಯಲ್ಲೂ ಅಷ್ಟೇ ಯಾವುದೋ ಒಂದು ಕೆಲಸಕ್ಕೆ ಬೇಕಾಗುತ್ತೆ ಅಲ್ವಾ, ಮನೆಯ ಒಡತಿ ಹೋಮ್ ಮಿನಿಸ್ಟರ್ ಅಲ್ವಾ, ಅವರ ಒಂದು ಸಹಕಾರ, ಸಲಹೆ ಅಥವಾ ಇನ್ನೇನೋ ಒಂದು ಮಾನ್ಯತೆ ಇಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಈ ಈ ದಿವಸ ಎಲ್ಲದಕ್ಕೂ ಸಮ್ಮತಿ ಇದೆ, ಆಯಿತು ಅಂತ, ಅದೇ ದೊಡ್ಡ ವರ ಪ್ರಸಾದ. ಆ ರೀತಿಯಲ್ಲಿ ಅನುಕೂಲ ಇದೆ, ಚೆನ್ನಾಗಿದೆ. ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ಇನ್ನು ಈ ದಿವಸ ವ್ಯಾಪ ವ್ಯಾಪಾರಿಗಳಿಗೂ ವಿಶೇಷವಾದ ಅನುಕೂಲ ಇದೆ. ಸ್ವಲ್ಪ ವಸ್ತು ನಷ್ಟತೆ ಇದೆ, ಸ್ವಲ್ಪ ಹುಷಾರು. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸ್ವಲ್ಪ ವೀಕಾಗಿದೆ. ಅದರಲ್ಲೂ ಈ ದಾಂಪತ್ಯದಲ್ಲಿ ಅಸಮಾಧಾನ, ಗಂಡ ಹೆಂಡತಿ ನಡುವೆ ಪ್ರಾರಂಭ ತಿಂಡಿಯಿಂದಲೇ ಪ್ರಾರಂಭವಾಗಿಬಿಡುತ್ತೆ ಅಸಮಾಧಾನಗಳು. ಅದು ಏನು ಬೇಡ, ಅದು ಬೇಕು, ಬೇಡ, ಈ ಥರದ್ದು ಅಲ್ಲ, ಅಲ್ಲಿಂದ ಶುರುವಾಗುತ್ತೆ ಸಣ್ಣ ಕಿರಿಕಿರಿ, ಸ್ವಲ್ಪ ಹುಷಾರು. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ. ಈ ದಿವಸ ಶ್ರದ್ಧಾ ಭಕ್ತಿ ಇಟ್ಕೊಂಡು ಒಂದು ಕೆಲಸ, ಉತ್ತಮವಾದ ಶುಭ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ ಅಂಥದ್ದು ಒಂದು ಲಕ್ಷಣ ಇದೆ.
ವ್ಯಾಪಾರಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಈ ದಿವಸ. ಪ್ರಾರ್ಥನೆಗೆ ದಿವಸ ಪ್ರದೋಷ ಪೂಜೆಯಲ್ಲಿ ಭಾಗಿಯಾಗಿ ತುಂಬ ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ದೇಹಕ್ಕೆ ಪೆಟ್ಟು ಬೀಳುತ್ತೆ, ತರ್ಚೋದು, ಗಾಯಗಳಾಗೋದು ಇಂಥ ಒಂದು ಲಕ್ಷಣ ಇದೆ, ಹುಷಾರು. ಸ್ತ್ರೀಯರಿಗೆ ಸ್ವಲ್ಪ ನಷ್ಟ ಸೂಚಿಸ್ತಾ ಇದೆ. ಹೆಣ್ಮಕ್ಳು ನಿಮ್ಮ ಪರ್ಸ್ ಗಮನಿಸ್ಕೊಳ್ಳಿ. ಉಳಿದ ಹಾಗೆ ವೃತ್ತಿಯಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಹೀಗಾಗಿ ಸ್ನೇಹಿತರ ಮೇಲೆ ಡಿಪೆಂಡ್ ಆಗಬಹುದು ಈ ದಿವಸ. ಪ್ರಾರ್ಥನೆಗೆ ದಿವಸ ದೇಹ ಇತ್ಯಾದಿ ಎಲ್ಲ ಆರೋಗ್ಯ ಗಮನದಲ್ಲಿಟ್ಟುಕೊಂಡು ಶಿವಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಒಂದು ಸರಳ ಮಂತ್ರ ಗಮನಿಸಿ. ಓಂ ಹೃಷಿಕೇಶಾಯ ನಮಃ ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ, ಮನಸ್ಸಿನ ಚಾಂಚಲ್ಯ ನಿವಾರಣೆ ಆಗುತ್ತೆ.
ಈ ದಿನದ ಕಾರ್ಯಕ್ರಮದಲ್ಲಿ ಶಾಸ್ತ್ರಿಗಳೇ ಹನ್ನೆರಡು ರಾಶಿಗಳ ಫಲಾಫಲ, ಹಾಗೆ ರಾಶಿ ಗೊತ್ತಿಲ್ಲ ಅನ್ನೋರಿಗೆ ಪಠಿಸೋಕೆ ಮಂತ್ರ, ಜೊತೆಗೆ ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಪರಿಹಾರ, ಹಾಗೆ ಬಹಳ ವಿಶೇಷವಾಗಿ ಈ ದಿನದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.